ಎಸ್, ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ರಾಜಕೀಯ ಸುದ್ದಿ. ಲೋಕಸಭಾ ಚುನಾವಣೆಯ ಅಖಾಡಕ್ಕಿಳಿಯೋರು ಯಾರ್ಯಾರು ಅನ್ನೋದ್ರ ಬಗ್ಗೆ ಕುತೂಹಲ ಹೆಚ್ಚಳವಾಗ್ತಾ ಇದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾಯುದ್ಧಕ್ಕೆ ರಣಕಣ ರೆಡಿಯಾಗ್ತಾ ಇದೆ. ಹಾಗಿದ್ರೆ ಯುದ್ಧಕ್ಕೆ ಧುಮುಕೋದಕ್ಕೆ ಮೂರು ಪಕ್ಷಗಳಲ್ಲೂ ಕೂಡ ಸೇನಾನಿಗಳು ಸಜ್ಜಾಗಿದ್ದಾರಾ ಅಂತ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಎಲೆಕ್ಷನ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಟಿಕೆಟ್ ಫೈಟ್ ನ ಇನ್ಸೈಡ್ ಕಹಾನಿ Asianet Suvarna News election headquarter ಅಂತಲೇ ಕರೆಸ್ಕೊಳ್ಳುತ್ತೆ. ಟಿಕೆಟ್ ಫೈಟ್ ನಲ್ಲಿ ಏನಾಗ್ತಾ ಇದೆ ಅದರ ಇನ್ಸೈಡ್ ಕಹಾನಿಯನ್ನ ನಿಮ್ಮೆದುರಿಗಿಡ್ತಾ ಇದ್ದೀವಿ. ಲೋಕಸಭಾ ಸಮರದಲ್ಲಿ ಕಣಕ್ಕಿಳಿಯೋರು ಯಾರು?
ಎಸ್,
ಅದರಲ್ಲೂ ಪ್ರಮುಖವಾಗಿ ಗಣಿನಾಡು ಬಳ್ಳಾರಿ. ಬಳ್ಳಾರಿಯಲ್ಲೂ ಕೂಡ ಲೋಕಸಭಾ ರಾಜಕೀಯ ಈಗ ರಂಗೇರಿದೆ ವೀಣಾ.
ನಿಜ. ಅದು ಕೂಡ ಎಲ್ಲಾ ರಾಜಕೀಯ ಪಕ್ಷಗಳಲ್ಲಿ ಕಾಂಗ್ರೆಸ್ ಬಿಜೆಪಿಯಿಂದ ಕಣಕ್ಕಿಳಿಯೋದಕ್ಕೆ ಪ್ರಭಾವಿಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಬಳ್ಳಾರಿ ಟಿಕೆಟ್ ಮೇಲೆ ಯಾವೆಲ್ಲ ನಾಯಕರು ಹಾಗಾದ್ರೆ ಕಣ್ಣಿಟ್ಟಿದ್ದಾರೆ, ಯಾರಿಗೆ ಟಿಕೆಟ್ ಸಿಗಬಹುದು ಅನ್ನುವಂತಹ ವಿಶ್ವಾಸ ಇದೆ. ಈಗಾಗಲೇ ಬಳ್ಳಾರಿಯಿಂದ ಕಣಕ್ಕಿಳಿಯೋದಕ್ಕೆ ಶ್ರೀರಾಮುಲು ಕಸರತ್ತನ್ನ ನಡೆಸ್ತಾ ಇದ್ದಾರ. ಬಿಜೆಪಿಯಿಂದ ಬಿ ಶ್ರೀರಾಮುಲು ಕಣಕ್ಕಿಳಿಯೋದಿಕ್ಕೆ ಕಸರತ್ತನ್ನ ನಡೆಸ್ತಾ ಇದ್ದಾರಾ? ಕಣಕ್ಕಿಳಿಯೋ ಸಾಧ್ಯತೆ ಇದೆಯಾ? ವಿಧಾನಸಭೆಯಲ್ಲಿ ಬಳ್ಳಾರಿ ಗ್ರಾಮೀಣದಿಂದ ಸೋತಿದ್ದಂತಹ ರಾಮುಲು ಇನ್ನು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಿಕ್ಕೆ ಮನಸ್ಸು ಮಾಡಿದ್ದಾರೆ. ವಯಸ್ಸಿನ ಕಾರಣಕ್ಕೆ ಸಂಸದ ದೇವೇಂದ್ರಪ್ಪಗೆ ಟಿಕೆಟ್ ಕೈ ತಪ್ಪುವ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಶ್ರೀರಾಮುಲು ಅವರು ಬಳ್ಳಾರಿ ಕ್ಷೇತ್ರದಿಂದ ಕಣಕ್ಕಿಳಿತಾರ ಈ ಬಾರಿ? ರಾಮುಲು ಅವರನ್ನೇ ರಣರಂಗಕ್ಕೆ ಇಳಿಸಿ ಸೆಡ್ಡು ಹೊಡೆಯೋದಿಕ್ಕೆ ಬಿಜೆಪಿ ಚಿಂತನೆ ನಡೆಸಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬಳ್ಳಾರಿಯಿಂದ ಹಾಗಾದ್ರೆ ಬಿ ಶ್ರೀರಾಮುಲು ಕಣಕ್ಕಿಳಿತಾರ? ಈಗಾಗಲೇ ವಿಧಾನಸಭೆಯಲ್ಲಿ ಬಳ್ಳಾರಿ ಗ್ರಾಮೀಣದಿಂದ ಸೋತಿದ್ದಾರೆ ಶ್ರೀರಾಮುಲು. ಹಾಗಾದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಅವರು ಕಾಲಿಡ್ತಾರ? ವಯಸ್ಸಿನ ಕಾರಣಕ್ಕೆ ಈಗಾಗಲೇ ಸಂಸದ ದೇವೇಂದ್ರಪ್ಪಗೆ ಈ ಬಾರಿ ಟಿಕೆಟ್ ಸಿಗಲ್ಲ, ಟಿಕೆಟ್ ಕೈ ತಪ್ಪುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವರ ಬದಲಿಗೆ ರಾಮುಲು ಅವರನ್ನೇ ರಣರಂಗಕ್ಕೆ ಇಳಿಸಲಾಗುತ್ತಾ?
ಎಸ್, ಮತ್ತೊಮ್ಮೆ ಜಿದ್ದಾಜಿದ್ದಿನ ಕ್ಷೇತ್ರವಾಗುತ್ತಾ ಗಣಿನಾಡು ಬಳ್ಳಾರಿ. ಯಾಕಂದ್ರೆ ಕಾಂಗ್ರೆಸ್ನಿಂದ ಸಚಿವ ಬಿ ನಾಗೇಂದ್ರ ಸ್ಪರ್ಧಿಸುವಂತಹ ಸಾಧ್ಯತೆ ಇದೆ. ಸಚಿವರುಗಳನ್ನೇ ಈ ಬಾರಿ ಕಾಂಗ್ರೆಸ್ ಲೋಕಸಭಾ ಚುನಾವಣಾ ಅಖಾಡಕ್ಕೆ ಇಳಿಸುವಂತಹ ಸಾಧ್ಯತೆಗಳಿದ್ದು, ಹಾಗಿದ್ರೆ ಬಿಜೆಪಿಯಿಂದ ಶ್ರೀರಾಮುಲು, ಕಾಂಗ್ರೆಸ್ನಿಂದ ನಾಗೇಂದ್ರ ಸ್ಪರ್ಧಿಸ್ತಾರ. ರಾಮುಲು ಸ್ಪರ್ಧಿಸಿದ್ರೆ ನಾಗೇಂದ್ರ ಕಣಕ್ಕಿಳಿಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮತ್ತೊಮ್ಮೆ ಜಿದ್ದಾಜಿದ್ದಿನ ಕ್ಷೇತ್ರವಾಗತ್ತಾ ಬಳ್ಳಾರಿ. ರಾಮುಲು ಒಂದೊಮ್ಮೆ ಬಿಜೆಪಿಯಿಂದ ಸ್ಪರ್ಧಿಸಿದ್ರೆ, ಲೋಕಸಭಾ ಚುನಾವಣೆಯ ಅಖಾಡಕ್ಕಿಳಿದ್ರೆ, ಆಗ ನಾಗೇಂದ್ರ ಅವರನ್ನ ಕಣಕ್ಕಿಳಿಸುವಂತಹ ಚಿಂತನೆ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಲೋಕಸಭಾ ಎಲೆಕ್ಷನ್ ನಲ್ಲೂ ಕೂಡ ರಾಮುಲು ವರ್ಸಸ್ ನಾಗೇಂದ್ರ ಈ ಸಮರ ಇರುತ್ತ? ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ರಾಮುಲು ವರ್ಸಸ್ ನಾಗೇಂದ್ರ ಮುಖಾಮುಖಿಯಾಗಿತ್ತು. ರಾಮುಲುಗೆ ಸೋಲುಣಿಸಿದ್ರು, ಸಚಿವರಾಗಿದ್ದಾರೆ ಈಗ ನಾಗೇಂದ್ರ. ಹಾಗಿದ್ರೆ ಅವರ ಸಚಿವಗಿರಿ ತೊರೆದು ಈಗ ಲೋಕಸಭಾ ಚುನಾವಣಾ ಅಖಾಡಕ್ಕಿಳಿದು ಮತ್ತೆ ರಾಮುಲು ಎದುರಿಗೆ ಲೋಕಸಭೆಯಲ್ಲೂ ಕೂಡ ಸೆಣಸೋದಕ್ಕೆ ಸಿದ್ಧ ಆಗ್ತಾರಾ?
ಆದ್ರೆ ಟಿಕೆಟ್ ಫೈಟ್ ಮುಂದುವರಿತಾ ಇದೆ.
ಹೌದು, ಕಾಂಗ್ರೆಸ್ ಟಿಕೆಟ್ಗಾಗಿ ಉಗ್ರಪ್ಪ ವೆಂಕಟೇಶ್ ಪ್ರಸಾದ್ ಫೈಟ್ ಮಾಡ್ತಾ ಇದ್ದಾರೆ. ನಾಗೇಂದ್ರ ಒಂದು ವೇಳೆ ಸ್ಪರ್ಧೆ ಮಾಡದೆ ಹೋದ್ರೆ ಸಹೋದರ ವೆಂಕಟೇಶ್ ಪ್ರಸಾದ್ಗೆ ಟಿಕೆಟ್ ಸಿಗುತ್ತಾ? ಬಳ್ಳಾರಿ ಮಾಜಿ ಸಂಸದ ವಿ ಎಸ್ ಉಗ್ರಪ್ಪ ಅವರು ಕೂಡ ಟಿಕೆಟ್ಗಾಗಿ ಲಾಬಿ ಮಾಡ್ತಾ ಇದ್ದಾರೆ. ಶ್ರೀರಾಮುಲುಗೆ ಟಿಕೆಟ್ ಸಿಗದೆ ಹೋದ್ರೆ ಮತ್ತೋರ್ವ ಅಭ್ಯರ್ಥಿ ರೆಡಿ ಇದ್ದಾರೆ. ಲೋಕಸಭೆ ಸ್ಪರ್ಧೆಗೆ ಸಿರುಗುಪ್ಪ ಮಾಜಿ ಶಾಸಕ ಸೋಮಲಿಂಗಪ್ಪ ರೆಡಿಯಾಗಿದ್ದಾರೆ. ಅವರು ಕೂಡ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದಾರೆ. ಸಿರುಗುಪ್ಪ ಕ್ಷೇತ್ರದಿಂದ ಮೂರು ಬಾರಿ ಶಾಸಕರಾಗಿದ್ದಾರೆ ಸೋಮಲಿಂಗಪ್ಪ. ಅವರು ಕೂಡ ಈ ಬಾರಿ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇದ್ದಾರೆ. ಹಾಗಾದ್ರೆ ಯಾರಿಗೆ ಟಿಕೆಟ್ ಸಿಗತ್ತೆ? ಗಣಿನಾಡು ಬಳ್ಳಾರಿಯಲ್ಲಿ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅಂತ. ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ಹಾಗೂ ಬಿಜೆಪಿಯಲ್ಲಿ ಬಹಳ ಪೈಪೋಟಿ ಇದೆ. ಕಾಂಗ್ರೆಸ್ನಿಂದ ಸಚಿವ ನಾಗೇಂದ್ರ ಅವರನ್ನ ಮತ್ತೆ ಕಣಕ್ಕಿಳಿಸ್ತಾರ? ಇನ್ನು ಬಿಜೆಪಿಯಿಂದ ಈಗಾಗಲೇ ಶ್ರೀರಾಮುಲು ಅವರು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಾರೆ, ಅವರು ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ?
ಎಸ್, ಹಾಗಿದ್ರೆ ಏನಾಗ್ತಾ ಇದೆ ಟಿಕೆಟ್ ಫೈಟ್ ಕುರಿತಾಗಿ ಇನ್ನಷ್ಟು ಅಪ್ಡೇಟ್ಸ್ ಪಡೆದುಕೊಳ್ಳೋಣ. ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ ಈಗ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಬಳ್ಳಾರಿ ಯಾವತ್ತೂ ಕೂಡ ಚುನಾವಣೆ ಬರುವಂತಹ ಸಂದರ್ಭದಲ್ಲಿ ಬಹಳ ಚರ್ಚಿತವಾದಂತಹ ಕ್ಷೇತ್ರ ಆಗಿರುತ್ತೆ. ಈ ಬಾರಿ ಯಾರು ನಿಲ್ತಾರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನುವಂತಹ ಕುತೂಹಲ ಇದೆ. ಹಾಗಿದ್ರೆ ಮತ್ತೆ ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ ಏನ್ ನಾವು ಸಮರ ನೋಡಿದ್ವಿ, ಅದೇ ಸಮರ ರಿಪೀಟ್ ಆಗೋ ಚಾನ್ಸಸ್ ಇದೆಯಾ ರಾಮುಲು ವರ್ಸಸ್ ನಾಗೇಂದ್ರ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪ್ರತಿಮಾ, ಈಗಾಗಲೇ ಹೇಳಿದಂತೆ ಏನು ತಾವು ಹೇಳಿದಂಗೆ ನಾಗೇಂದ್ರ ವರ್ಸಸ್ ರಾಮುಲು ಆದ್ರೂ ಅಚ್ಚರಿ ಇಲ್ಲ. ಯಾಕಂದ್ರೆ ಸದ್ಯದ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಇಬ್ಬರಲ್ಲಿ ಕೂಡ ಯಾರು ಕ್ಯಾಂಡಿಡೇಟ್ ಅನ್ನತಕ್ಕಂಥದ್ದು ಯಾವುದೇ ರೀತಿಯಂತ ಫೈನಲ್ ಆಗಿಲ್ಲ. ಈಗಾಗಲೇ ಹೇಳಿದಂತೆ ಶ್ರೀರಾಮುಲು ಅವರು ವಿಧಾನಸಭಾ ಚುನಾವಣೆಯಲ್ಲಿ ಸೋತ ನಂತರ ಲೋಕಸಭೆಗೆ ಸದ್ಯಲ್ಲದೆ ತಯಾರಿ ಮಾಡ್ಕೊಂತಿದ್ದಾರೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ ಬಿಜೆಪಿಯಲ್ಲಿ ಶ್ರೀರಾಮುಲು ಅವರಿಗೆ ಟಿಕೆಟ್ ಆಗುವಂತ ಸಾಧ್ಯತೆ ಹೆಚ್ಚಾಗಿವೆ. ಆದ್ರೂ ಕೂಡ ಆ ಸಿರುಗುಪ್ಪದ ಮಾಜಿ ಶಾಸಕ ಸೋಮಲಿಂಗಪ್ಪ ಅವರಿದ್ದಾರೆ, ತಾವು ಕೂಡ ಈ ಬಾರಿಯ ಲೋಕಸಭೆಯ ಆಕಾಂಕ್ಷಿಯಾಗಿದ್ದೇವೆ ಅನ್ನಂತ ಮಾತನ್ನ ಹೇಳುವ ಮೂಲಕ ರಾಮುಲು ಅವರಿಗೆ ಪಕ್ಷದಲ್ಲೇ ಏನು ಒಂದು ಪೈಪೋಟಿ ತರ ಸಿದ್ಧವಾಗಿದೆ ಅನ್ನಂತ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಹಾಲಿ ಸಂಸದ ಏನು ದೇವೇಂದ್ರಪ್ಪ ಇದ್ದಾರೆ, ವಯಸ್ಸಿನ ಕಾರಣದಿಂದ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನಂತ ಮಾತುಗಳು ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಹೀಗಾಗಿ ಶ್ರೀರಾಮುಲು ಅವರೇ ಅಂತಿಮವಾಗತಕ್ಕಂಥ ಸಾಧ್ಯತೆ ಹೆಚ್ಚು ಅಂತ ಇರುವಾಗ ಇದೀಗ ಸೋಮಲಿಂಗಪ್ಪ ಅವರು ನಾನು ಕೂಡ ಲೋಕಸಭೆಗೆ ಸಿದ್ಧವಾಗಿದ್ದೇನೆ ಅನ್ನುವಂತ ಮಾತನ್ನು ಹೇಳುವ ಮೂಲಕ ಬಿಜೆಪಿಯಲ್ಲಿ ಒಂದಷ್ಟು ಸಂಚಲನ ಮೂಡಿಸಿದೆ.
ಎಸ್, ಜಿದ್ದಾಜಿದ್ದಿನ ಕ್ಷೇತ್ರ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ
ಕಾಂಗ್ರೆಸ್ ಅಲ್ಲಿಯೂ ಕೂಡ
ಹೌದು ಹೌದು
ಅನ್ಸುತ್ತೆ ನರಸಿಂಹಮೂರ್ತಿ. ಲೆಕ್ಕಾಚಾರ ಏನು ಅನ್ನೋದು ಈಗ ಪ್ರಮುಖ ಪ್ರಶ್ನೆ ಅಂತ.
ಹೌದು ಹಾ ಹೌದು ಪ್ರತಿಮಾ, ಆ ಬಿಜೆಪಿಯಲ್ಲಿ ಎಷ್ಟು ತುರುಸಿನ ಬಿರು ಬಿರುಸಿನ ಬಿರುಸಿನ ಬೆಳವಣಿಗೆ ನಡೀತಾ ಇದ್ದೇವೆ, ಅದೇ ಬೆಳೆ ಅದೇ ಮಾದರಿಯ ಬೆಳವಣಿಗೆ ಕಾಂಗ್ರೆಸ್ ಅಲ್ಲಿಯೂ ನಡೀತಾ ಇದೆ. ಯಾಕಂದ್ರೆ ಇದೀಗ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ಸೋನಿಯಾ ಗಾಂಧಿ ಚುನಾವಣೆಯ ಬಳಿಕ ಈವರೆಗೂ ಆ ಕಾಂಗ್ರೆಸ್ ಇಲ್ಲಿ ಗೆದ್ದಿಲ್ಲ. ಕೇವಲ ಎರಡ್ ಸಾವಿರದ ಹದಿನೆಂಟರ ಒಂದು ಉಪಚುನಾವಣೆಯಲ್ಲಿ ಉಗ್ರಪ್ಪ ಅವರು ಆರು ತಿಂಗಳ ಮಟ್ಟಿಗೆ ಆ ಲೋಕಸಭೆಯಲ್ಲಿ ಗೆದ್ದಿದ್ ಬಿಟ್ರೆ ನಿರಂತರವಾಗಿ ಇಲ್ಲಿ ಆ ಎರಡ್ ಸಾವಿರದ ನಾಲ್ಕರಿಂದ ಬಿಜೆಪಿ ಗೆದ್ಕೊಂತ ಬಂದಿದೆ. ಹೀಗಾಗಿ ಈ ಬಾರಿ ನಾಗೇಂದ್ರ, ಸಚಿವ ನಾಗೇಂದ್ರ ಮೇಲೆ ಎಷ್ಟು ಒತ್ತಡ ಇದೆ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಬಾರಿ ಬಳ್ಳಾರಿ ಬಿಜೆಪಿಗೆ ಬಿಟ್ಕೊಡ್ಬಾರ್ದು, ಕಾಂಗ್ರೆಸ್ ಗೆಲ್ಲಲೇಬೇಕಾದಂತ ಒತ್ತಡದಲ್ಲಿ ಮತ್ತು ಆ ನಾಗೇಂದ್ರ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಆದ್ರೆ ಪಾರ್ಟಿಯ ಒಂದು ಮೂಲಗಳ ಪ್ರಕಾರ ಎಲ್ಲ ಒಂದ್ ಕಡೆ ಶ್ರೀರಾಮುಲು ಅವರು ಕ್ಯಾಂಡಿಡೇಟ್ ಆದ್ರೆ ಅವರಿಗೆ ಬಲವಾಗಿ ಸ್ಪರ್ಧೆ ಕೊಡ್ತಕ್ಕಂಥದ್ದು ನಾಗೇಂದ್ರ ಅವರೇ ಅನ್ನೋಂಥ ಮಾತು ಪಾರ್ಟಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಸುತಾರಾಮ್ ಇದಕ್ಕೆ ನಾಗೇಂದ್ರ ಒಪ್ತಾ ಇಲ್ಲ. ಕೇವಲ ನನ್ನ ಆ ಸಹೋದರರಿಗೆ ಕೊಡ್ರಿ ಅಥವಾ ನಮ್ಮ ಹಳೆಯ ಕೊಡ್ರಿ, ಯಾರಿಗೆ ಕೊಡ್ರಿ, ಪಾರ್ಟಿ ಕಡೆಯಿಂದ ಯಾರಿಗೆ ಕೊಟ್ರು ನಾನು ಗೆಲ್ಸ್ಕೊಂಡ್ ಬರ್ತೀನಿ ಅಂತ ಮಾತನ್ನ ಹೇಳ್ತಿದ್ದಾರೆ.
yes
ಆದ್ರೆ ಅವರ ಸಂಪೂರ್ಣ ಒಲವು ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಅವರ ಮೇಲೆ ಇದೆ ಅನ್ನೋಂಥ ಮಾತು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
yes yes thank you.
ಯಾವುದೇ ಕಾರಣಕ್ಕೂ ನನ್ನ ಸಹೋದರ ವೆಂಕಟೇಶ್ ಪ್ರಸಾದ್ ಅವರಿಗೆ ಟಿಕೆಟ್ ಕೊಟ್ರೆ ಗೆಲ್ಸ್ಕೊಂಡ್ ಬಂದೇ ಬರ್ತೀನಿ ಅಂತ ಮಾತನ್ನು ನಾಗೇಂದ್ರ ಸ್ಪಷ್ಟವಾಗಿ ಹೈಕಮಾಂಡ್ಗೆ ತಿಳಿಸಿದ್ದಾರೆ ಅಂತ ಮಾತು ಇಲ್ಲಿ ಗೊತ್ತಾಗ್ತಾ ಇದೆ. ಆ ಪ್ರತಿಮಾ.
Yes yes ಈಗಾಗಲೇ ಮಿನಿಸ್ಟರ್ ಆಗಿದ್ದಾರೆ ನಾಗೇಂದ್ರ, ಸಹಜವಾಗಿ ಆ ಬಿಟ್ಕೊಡೋದಕ್ಕೆ ರೆಡಿ ಇರೋದಿಲ್ಲ ಅವರು. ಲೋಕಸಭೆಗೆ ಮತ್ತೆ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇರಲ್ಲ, ಸಹೋದರರಿಗೆ ಟಿಕೆಟ್ ಕೊಡಬೇಕು ಅನ್ನೋದಂಥದನ್ನ ಕೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ ಕೊನೆ ಕ್ಷಣದಲ್ಲಿ ಅಂತ. Thank you so much Narasimhamurthy ತಮ್ಮೆಲ್ಲ ಮಾಹಿತಿಗಾಗಿ. ಒಂದಂತೂ ಸ್ಪಷ್ಟ, ಮತ್ತೊಮ್ಮೆ ಜಿದ್ದಾ ಜಿದ್ದಿನ ಕಣ ಆಗತ್ತೆ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು.
ಎಸ್, ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಆಲ್ರೆಡಿ ಅಲ್ಲಿ ನಿಜಕ್ಕೂ ಕ್ಯಾಂಡಿಡೇಟ್ಗಳ ಕೊರತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು ಹಲವು ಕ್ಷೇತ್ರಗಳಲ್ಲಿ.
ಎಸ್ ಹ್ಮ್
ಆದರೆ ಬಳ್ಳಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಸಚಿವರನ್ನೇ ಹಾಗಿದ್ರೆ ಕಣಕ್ಕಿಳಿಸ್ತಾರ ಅನ್ನೋದು ತೀವ್ರ ಕುತೂಹಲ ಕಾರಣ ಆಗ್ತಾ ಇದೆ. ನೋಡೋಣ, ಟಿಕೆಟ್ ಫೈಟ್ನ ಅಪ್ಡೇಟ್ಸ್ಗಳು ಪೊಲಿಟಿಕಲ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕ್ಷಣ ಕ್ಷಣದ ಮಾಹಿತಿ ನಿಮ್ಮೆದುರಿಗೆ ಕೊಡ್ತಲೇ ಹೋಗ್ತಾ ಇರ್ತೀವಿ.
ಎಸ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.